ಯಾರಿಗೆ ಎದುರು ಕಾಕ ಅಂತಾರ ಕುಡುಕ ಕುಡುಕ, ಅಣ್ಣವ್ರು ಕೊಡ್ತಾರೆ ರೊಕ್ಕ. ಬಾ, ಈ ಕುಡುಕ ಗಿರಿರಾಜಿಗೆ ಬಂದ ಪರಿಸ್ಥಿತಿ ಯಾಕ ಗಂಡು ಮಕ್ಕಳಿಗೆ ಬರಬಾರ್ದಪ್ಪ. ಹ್ಞೂನ್ರಿ, ನಮ್ಮ ರೊಕ್ಕ ಕೊಟ್ಟು ನಾವು ಕುಡ್ಕಂತ ಅಡ್ಡಾಡಿದ್ರು ಇವ್ರು ನೋಡಿ ಇವ್ರು ಮಂದಿ ಕಾಟ್ರಿ ನಮಗ. ಹೆಂಗ ಕುಡ್ದ ನೋಡು, ಹೆಂಗ ಅಡ್ಡಾಡಕತ್ತ ನೋಡು. ಏನ್ ಇವ್ರ ಅಪ್ಪನ ಮನೆಯಿಂದ ದುಡ್ಡು ಕೊಡ್ತಾರ ನಮಗ? ಏನ್ ಇವ್ರು ಯಾರ ದುಡ್ದು ದುಡ್ಡು ಕೊಡ್ತಾರ ನಮಗ? ಇವ್ನು ಅದು ಕರೆನ ರೀ. ಆನಿ ಹೋಗುವಾಗ ನಾಯಿ ಬೊಗಳ್ತಿರ್ತದ, ಆ ಕಡೆ ಲಕ್ಷ್ಯ ಕೊಡಬಾರ್ದು ನಮಗ್. ಕೈ ಬಿಟ್ಟು ಬಿಡ್ಬೇಕದನ್ನ. ಬೊಗಳು ನೀನು ನಾವು ನೀವು ಹುಟ್ಟಿರದ ಬೊಗಳಕ್ಕಂತ ಅಂತ. ಗಡಿಗೆ ಬಾಯಿ ಮುಚ್ಚಬಹುದು, ಮಂದಿ ಬಾಯಿ ಮುಚ್ಚಕ್ಕಾಕತ್ತೇನ್ರಿ? ಆಗೋದಿಲ್ಲ. ಅದಕ್ಕೆ ದೊಡ್ಡವ್ರ ಮಾತು ಹೇಳ್ಯಾರ, ಕುಡಿದಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕುಡಿಸಿದ್ದು ಕೆಡಿಸಿದ್ದನ್ನು ಬೇಡ, ಸಾಯಂಕಾಲ ನಿನಗೂ ನೈಟ್ ಹೇಳುವರು ಸರ್ವಜ್ಞ. ಒಂದು ಕ್ವಾಟ್ರ್ ಎಣ್ಣೆ ಹೊಡೆದು ದಾರಿ ಮೇಲೆ ಆಡಾಡ್ಕಂತ ಹೊಂಟ ಬಿಟ್ರೆ ಎಣ್ಣೆಳ್ಳಪ್ಪ ಅದ್ರ ಸುದ್ದಿ. ಏನ್ ಮಜಾ ಮಾಡಿಸಿಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದಿನ ವಲ್ಲ ಮೊನ್ನೆ ಮಾರಿಸಿ ಬಿಟ್ಟೆವ್ವ. ಏನ್ ಮಜಾ ಮಾಡಿಸಿಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದಿನ ವಲ್ಲ ಮೊನ್ನೆ ಮಾರಿಸಿ ಬಿಟ್ಟೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹುಟ್ಟಿ ಬಂದೆವ್ವ, ಊರು ಮುಂದ ತಿಪ್ಪಿ ಒಳಗ ಇರ್ತೀನಂತೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹುಟ್ಟಿ ಬಂದೆವ್ವ, ಊರು ಮುಂದ ಜಾಲಿ ಒಳಗ ಇರ್ತೀನಂದೆವ್ವ. ಏನ್ ಮಜಾ ಮಾಡಿಸಿ ಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದ ಬಂಕದ ಮಣಿಯ ಮಾರಿಸಿ ಬಿಟ್ಟೆವ್ವ. ಹಿಂಗ ಕುಡ್ಕಂತ ಅಡ್ಕಂತ ಹೊಂಟು ಬಿಟ್ವಿ. ಆ ರೋಡಿಗೆ ನಾವ ರಾಜ್ಯ ಅಂದ್ರು. ನೋ ಟ್ರಾಫಿಕ್, ನೋ ಪೊಲೀಸ್ ಕಟ್ಟ, ನೋ ಹೆಲ್ಮೆಟ್, ನೋ. ಅಲ್ಲ ಇವಣ, ನಾ ಕುಡ್ಕೊಂಡಿರ್ಬೋದ್ರಿ, ಬಟ್ ನಾ ಕೆಡಕನಲ್ಲ. ನಾ ಕುಡಿಯದೇ ಇದ್ದಾಗ ರಾಮ, ನಾ ಏನಾರ ಕುಡಿದ್ರ ನೋಡ್ ನೋಡ್ ನೋಡಾಗ, ನಾ ಕುಡಿದ್ರು ರಾಮನೇ, ನಾ ಕುಡಿದೇ ಇದ್ರು ರಾಮನೇ. ನಾ ಏನ್ರಿ ಸಣ್ಣ ಪಾಪು ಎತ್ಕೊಂಡು ಅವ್ರು ಕೂಸಿದ್ದಂಗಪ್ಪ.
ಮುಡಿಸಾನ ಮಲ್ಲಿಗೆ ಹೂವ, ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ, ಮಣದಾರಿ ಮಲ್ಲಿಗೆಯ ಮುಡಿಸಾನಲ್ಲ, ನನ್ನ ಮನಸ್ಸನ್ನೇ ಕದ್ದವನಲ್ಲ, ನನ್ನ ಹೃದಯನ ಕದ್ದವನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಬರ್ರಿ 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 ಬರ್ರಿ. ಇಡೀ ಫೇಮಸ್ ಆದ ಮಾಲ್ ಐತಿ ಎಳ್ನೀರು. ಹಾ, ಬಾರಿ ಅದಾವ್ರಿ. ಒಂದ್ ಸಲ ಕುಡ್ದು ನೋಡ್ರಿ ರುಚಿನ, ಅದ್ರ ರುಚಿನ ಬೇರೆ ಐತಿ. ಮಾಲ್ ಐತಿ ಪಕ್ಕ. ಅವನೋನು ಒಂದ್ ಸಲ ಕುಡಿದ್ರ 3 ದಿನ ಅಂದ್ರು ನೀರ್ ಅನ್ನಂಗಿಲ್ಲ. ಆ ನಮೂನಿ ಬಾರಿ ಅದು. ಬರ್ರಿ ಬರ್ರಿ ಬರ್ರಿ, ವ್ಯಾಪಾರ ಮಾಡ್ರಿ.
ಸುಂದ್ರಿ, ಎಳ್ನೀರು ಕುಡಿ ಎಳ್ನೀರು ಕುಡಿ ಅಂತೀಯಲ್ಲ, ಅಂತದೇನೈತೆ ನೀನ್ ಎಳ್ನೀರಾಗ?
ಆ ಅಂತದೇನೈತಿ? ಒಂದ್ ಸಲ ನನ್ನ ಎಳ್ನೀರ್ ಎರಡು ಕೈಯಾಗ ಹಿಡ್ಕೊಂಡು ಕುಡ್ದು ನೋಡಲೇ, ಆಮೇಲೆ ಗೊತ್ತಾಕೈತ್ ನನ್ನ ಎಳ್ನೀರ್ ರುಚಿ ಏನು ಅಂತ.
ಮತ್ತೇನ್ ಬೇಡಲೇ ಬೇಡ.
ಆ, ಯಾಕ?
ಇಂಥ ಎಳ್ನೀರು ನನ್ನ ಜೀವನದಾಗ ಎಷ್ಟು ಎಡದೇನೋ, ಎಷ್ಟು ಕುಡ್ದೇನೋ, ಎಲ್ಲ ಮಾಡಿ ಮುಗಿಸಿ ಈ ಸ್ಥಿತಿ ಬಂದು ನಿಂತೀನಿ.
ಆ.
ಈಗೇನಪ್ಪ, ನಮ್ಮ ಕಡೆ ಹಿಡಿಯೋಕ್ಕೂ ಆಗೋದಿಲ್ಲ. ಥೂ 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 ಥೂ. ನಾನು ನಿನ್ನ ಆಗೋದಿಲ್ಲ ಅಂತಂದು ಬರೇ ಗಂಡು ಮಕ್ಕಳು ಮರ್ಯಾದೆ ತೆಗೆದ. ನಾ ಮನಸ್ಸು ಮಾಡಿದ್ರೇನ್ರಿ, ಬುರು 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 ಗಿಡ ಏರಿ ಬಿಡ್ತೀನಿ ಹಂಗ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ, ಆಯ್ತು ಆಯ್ತು.
ಶಕ್ತಿ ಇಲ್ಲ, ನಿದ್ದ ಗಂಡಾಗದಾನೀಗ, ಶಕ್ತಿ ಇಲ್ಲ.
ನೋಡು, ನಾನ ಉಂಡು ಬಂದೀನಿ ನೋಡು. ನೀನ್ ನಾನು.
ನೀ ಎಷ್ಟೋ ಲೋಕಲ್ ಎಳ್ನೀರ್ ಕುಡ್ದಿರ್ಬೇಕು ಮಾವ.
ಹಾ.
ಇದು ಬನಶಂಕರಿಗೆ ಫೇಮಸ್ ಆದ ಮಾಲ್ ಐತಿ.
ಬಾ.
ಮಾವ, ಮಾಲ್ ಐತಿ ಪಕ್ಕ, ತೆಗಿ ರೊಕ್ಕ.
ಹಾ, ಈಗ
ಓನ್ಲಿ 30 ರುಪೀಸ್.
ಎಷ್ಟು ಎಷ್ಟು?
30, 30.
ಗಾ ಇಟ್ಟಿಟ್ಟ ಇಟ್ಟಿಟ್ಟ ಅದಾವವು.
ಏಯ್ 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 ಏಯ್, ನೋಡು ದೊಡ್ಡ ಅದಾವು.
ಆಗ ಅವೇನ್ ದೊಡ್ಡ ಅದಾವ ಕೋಡಿ, ಅವಕ್ಕೆ 30 30 ರೂಪಾಯಿ ಅಂತ. ಅದಕ್ಕೆ ಇನ್ನೂ 20 ರೂಪಾಯಿ ಹಾಕಿದ್ನಿ ಅಂದ್ರೆ 90 ಚಾಯ್ಸ್ ಬರ್ತೈತೆ ಅಲ್ಲಿ ನಮಗ. 90 ಚಾಯ್ಸ್ ಬರ್ತೀವಿ ಅಂದ್ರೆ ನೀನು ನಾವು 6 ಗಂಟೆ ತನಕ ಕಿಕ್ ಕೊಡ್ತೈತೆ ಕಿಕ್ಕ.
ಹಾ, ಚಾಯ್ಸ್ ಹೊಡೆದ್ರ 6 ಗಂಟೆ ತನಕ ಕಿಕ್ ಕೊಡ್ತೈತಿ ಕುಡಕ. ನನ್ನ ಎಳ್ನೀರ್ ಕುಡ್ದು ನೋಡಲೇ, ಬೆಳ್ಳತನಕ ಕಿಕ್ ಕೊಡ್ತೈತಿ.
ಕುಡುಕ ಅನ್ಬೇಡ.
ಯಾಕ?
ನೀನು ನೋವು ಬಾಟ್ಲಿ ತೆಗೆದು ನೆತ್ತಾಗ ಇಳಿಸ್ಬಿಡ್ತೀನಿ ನೋಡು. ನಾ ಕುಡುಕನಿರ್ಬೋದು, ಬಟ್ ನಾ ಕೆಡಕನಲ್ಲ ಬಂಗಾರ. ಪಾಪ ಹೆಣ್ಣು ಮಗು ಕೇಳಕತ್ತೈತಿ, ಅಷ್ಟು ಕಡ್ದು ತಂದಾಳ, ಅದು ಒಂದು ಚಲೋ ತಂದಾಳ, ಕಡ್ದು ಕೊಡೋದನ್ನ ಕುಡ್ದು ನೋಡ್ತೀನಿ. ನೀರು ಚಲೋ ಇದ್ರ ರೊಕ್ಕ ಕೊಡ್ತೀನಿ, ಇಲ್ಲ ಅಂದ್ರ ಮಾಲ್ ಮಪ್ಪ.
ಹಾ. ಏಯ್ ಏಯ್ ಏಯ್, ಕಿಸೆನೇ ಇಲ್ಲ ಅದಿರೇ ಕೈ ಹಾಕಾಕತ್ತಿ ಅಲ್ಲಿ. ಕುಡ್ಕ ಅದಕ್ಕೆ ಇರೋದು ನಿಚ್ಚಳಾಗಿರು ಅಂತಂದು. ಇನ್ನೂ ಬೋಣಿಗೆ ಆಗಿಲ್ಲ ಮಮ್ಮ. ಮಠ ಮಠ ಮಧ್ಯಾಹ್ನದಾಗ ಯಾರು ಎಳ್ನೀರ ಕುಡಿಯವಲ್ರು.
ಪಾಪ.
ಬಿಸಿಲೈತಿ ಕುಡೀರಂದ್ರೆ ಯಾರು ತಗೊಳವಲ್ರು.
ಇಟ್ರ ಮ್ಯಾಗ ತಿಳ್ಕೊಬೇಕು ನೋಡು.
ಹಾ, ಅವ್ರಂದ್ರು ತಗೊಂಗಿಲ್ಲ ಕುಡ್ಕ. ನೀನಾರ ತಗೊಂಡೆ ಅಂದ್ರೆ ನಮ್ಮಂತವ್ರು ಹೊಟ್ಟೆ ತುಂಬತೈತಿ. ಕಾಯಿ ಓಪನ್ ಮಾಡ್ಲ?
ಬೇಡ. ಮೊದ್ಲಾ ಬಿಸಿಲಾಗ ಬಂದು ಬಂದಿ ಅದು. ಹಾ, ಮತ್ತೆ ನೋಡಿದ ಮಂದಿ ಏನಂತಾರ?
ಯಾರೇನಂತಾರ? 120 ಕೊಟ್ಟು ಸುಮ್ ಕುಂತ್ ನೋಡಕ್ ಬಂದಾರ.
ಎಲ್ಲಮ್ಮ ಬೈತಾರ. ಒಬ್ರು ಆಗೋರು ಇರ್ತಾರ, ಒಬ್ರು ಆಗ್ಲಾರ್ದು ಇರ್ತಾರ.
ಯಾ.
ಈಗ ನೂರ ನಾನ್ ನೀರು ಕುಡ್ದು ಎಳ್ನೀರು ಕುಡ್ತಿದ್ದೀನ, ಇವ್ ನೋಡಿ ಜಗ್ಗ ಸರಿಯಾಗಿ ಕುಡ್ದಾನ, ಎಳ್ನೀರು ಕುಡಿಯಕತ್ತಾನ ಅಂತಾರ.
ಹಾ.
ಅದಕ್ಕ ನಾನ ಮನೆಗೆ ಬರ್ತೀನಿ. ನಾವು ಅಲ್ಲಂದ್ರು ನನ್ನ ತಲೆ ಕೆಡವಿ ನೀ ನನ್ನ ಎದೆ ಮೇಲೆ ಕುಂತು ನೀನ ಕೊಡ್ಸಲ್ಲ ಎಳ್ನೀರನ್ನ.
ಹಾ. ಏನು? ಹಾ, ಅದೇನು?
ಇದು ಗೊತ್ತಿಲ್ಲ?
ಗೊತ್ತಿಲ್ಲ.
DSB black ಮಾ.
ಅದ್ರೊಳಗಿರೋದು?
ಎಲ್ಲ ಮಿಕ್ಸ್ ಐತೆ, ಅದು ಇದು ಅಂತ ಏನ್ ಹೇಳ್ಬೇಕಪ್ಪ.
ಯಾವ್ದು ಹೇಳ? ಓಲ್ಡ್ ಮಂಕ, ಕಿಂಗ್ ಫಿಶರ, ರಾಯಲ್ ಸ್ಟಾಗ, ಐ ಬಿಯ, BB ವಿಸ್ಕಿಯ?
ಆಗ. ಆಗ. ಓ, ಎಲ್ಲ ನಿನ್ನ ಬ್ರ್ಯಾಂಡ್ ಹೇಳ್ತೀಯಲ್ಲ.
ಏ ನಂದು ಅಲ್ಲ ಅಪ್ಪ.
ಅದ್ರ ಬ್ರ್ಯಾಂಡ್ ಗೊತ್ತದ ಅಂತ ಅರ್ಥ ನೀ.
ಹಾ.
ಹಂಗಲ್ಲಮ್ಮ, ಇದರ ಚಾಯ್ಸ್.
ಆಯ್ತು, ಮತ್ತೆ ಯಾವ್ದೈತಿ?
BP whisky.
ಮತ್ತ?
ಓಸಿ.
ಓಸಿ ಆ?
ಒಸಿ ಒಸಿ.
ಓಸಿನೇ ಐತೆನ?
ಹಾ, ಒಸಿ ಅಂದ್ರೆ ಗೊತ್ತಾ?
ಏ, ಓಸಿ ಅಲ್ಲಲೇ, ಓಟಿ ಅದ.
ಓ, ನಿನ್ನವನು ಓಟಿ ಬೇರೆ ಒಸಿ ಬೇರೆ. ನಿನ್ನವನು ಬ್ರ್ಯಾಂಡ್ ತಿಳ್ಕ ಮೊದಲ.
ಹೌದಾ? ಏನೋ ಗೊತ್ತಿಲ್ಲ ಬಿಡು. ಓಟಿ ಅಂತ ಐತಿಲ್ಲ. ಓಟಿ ಪಾಕೆಟ್ ಲವರ್ ನೀನ, ಬಾರ್ದಿಲ್ಲ ಜೀವನೇನ. ಓಟಿ ಪಾಕೆಟ್ ಲವರ್ ನೀನ, ಬಾರ್ದಿಲ್ಲ ಜೀವನೇನ.
ಕರೆ ಬಸವ,
ಕುಡ್ದು ಕುಡ್ದ ಸತ್ರ ಹೆಂಗ ಮಾವಯ್ಯೇ?
ಕರೆ ಬಸವ.
ಕುಡಕನೇ ನನ್ನ ಮಾವ, ನೀನಂದ್ರೆ ನನ್ನ ಜೀವ.
ದಿತ್ತಿರ್ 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 ದಿತ್ತಿರ್.
ಎದಕ್ ಕುಡಿತಿಲ್ಲೇ ಮಠ ಮಠ ಮಧ್ಯಾಹ್ನದಾಗ? ಅಲ್ಲ ಮಾಮ, ನೀ ಇಟ್ಟು ಮಂದಿ ಒಳಗ್ ಕುಡಿಯಾಕತ್ತಿಲ್ಲ, ಯಾವ್ಯಾಕ್ಯಾರ ಬೊಬ್ಬ ನಿನಗ ಕೈ ಕೊಟ್ಟು ಮೋಸ ಮಾಡ್ಯಾಳನು?
ಕುಡಿತೀನಿ ಸುಂದ್ರಿ. ನಮ್ಮಂತ ಹರ್ಯಾದುರ್ಗ ಹುಡುಗರ ಕೈಯಾಗ ಇಂಥ ಬಾಟ್ಲಿ ಬರ್ಬೇಕಪ್ಪ ಅಂದ್ರ ಅದಕ್ಕ ಕಾರಣ ನಿಮ್ಮಂತ ಗೆಡ್ಡು ಬೊಬ್ಬಿನ್ಯಾರ.
ಯಾರು ತಪ್ಪು ತಿಳ್ಕೊಬೇಡ್ರಿ, ಗೆಟ್ಟ ಬೊಬ್ಬನ್ಯಾರ ಅಂದ ನಾವು. ಬಟ್ ನನಗಂದಿಲ್ಲ, ನಾ ಅಪ್ಪಟ್ಟು ಚಿನ್ರಿ ನಾ.
ನೋಡ್ರಿ, ಬಟ್ ನನ್ನ ಸೊಸಿ ಇದು ಅಪ್ಪಟ ಚಿನ್ನ ಬಂಗಾರ ಗುಂಡಿ. ನಿಮ್ಮವನುಲೇ ನೀವು ಸುದ್ದಿದ್ದಿದ್ರೆ ನಮ್ಮ ಪರಿಸ್ಥಿತಿ ಯಾಕಲ್ಲೇ ಹಿಂಗಾಕತ್ತ? ನಿಮ್ಮವ್ರು ಇನ್ಸ್ಟಾಗ್ರಾಮ್ದಾಗ ಐಡಿ ಕಳ್ಸದ, ನಾವು ಯಾವಾಗ ಹುಡುಗಿ ಕರ್ರಗಿದ್ರು ಚಂದ ಐತಿ ತಡಿ ನೋಡಕ್ ಕಳಗದಾಳ ಅಂತ ಫಲವರ್ ಆಗ್ಬಿಡೋದು. ತಗ ಬರ್ತಾವ ನೋಡಪ್ಪ, ಮೇಲಿಂದ ಮೇಲೆ ಫೋಟೋಸು ವಿಡಿಯೋಸು ಸಿಕ್ಕಾಪಟ್ಟೆ ಪೀಟರ್ ಹಾಕಿ ವಿಡಿಯೋ ಮಾಡಿ ಕೈ ಬಿಟ್ಟು ಬಿಟ್ಟಿರ್ತಾರ. ನಾವು ಇವ್ರ ಫಿಗರ್ ನೋಡಿ ಪಾಗಲ್ಲ ಈಗ ಬೆನ್ನದು. 2 ದಿನ ಮೆಸೇಜ್ ಚಾಲೂ ಮಾಡಿರ್ತೀವಿ, ಮೂರನೇ ದಿನಕ್ಕೆ ಇವ್ರು ಇವ್ರು ಬುದ್ಧಿ ತೋರ್ಸಿ ಬಿಡ್ತಾರ. ಮಾಮ ಬನಶಂಕರಿ ಜಾತ್ರೆಗೆ ಹೊಂಟೀನಿ, 2000 ರೂಪಾಯಿ ಫೋನ್ ಪೇ ಮಾಡು. ತಗ ಇವನು ಮೆಸೇಜ್ ಮಾಡಿ 3 ದಿನ ಆಗಿರಂಗಿಲ್ಲ, ನಮ್ಮ ಹುಡುಗಿ ನಮಗೆ ಮಾರಿ ತೋರ್ಸಕ್ ಬರ್ತಾಳ ಅನ್ನೋ ಉದ್ದೇಶಕ್ಕೆ 10 ಬಡ್ಡಿ ಹಂಗ 5000 ತೆಗಿಸಿ ಇವ್ರು ಹೆಣಕ್ಕೆ ಕಟ್ಟು ಬಿಡೋದು. 2 ತಿಂಗಳ ಹಿಂಗತೆ ಮೇರಿತಾರ, ಮೂರನೇ ತಿಂಗಳದಾಗ ಮಾಮ ನಮ್ಮವ್ವ ನಮ್ಮಪ್ಪ ವರ ನೋಡಕತ್ತಾರ, ವರಕ್ಕೇನೋ ಗೌರ್ಮೆಂಟ್ ಜಾಬ್ ಐತಂತ ಹಿಡ್ಕನಿ ಕೈಯಾಗ ಅಂತ ಕೊಟ್ಟು ಹೋಗ್ಬಿಡ್ತಾರ ಬಾಟ್ಲಿ.
ಏನ್? ಹಾ.
ತಗ ನಿಮ್ಮವ್ರು ನಿಮ್ಮ ನೆನಪಿನಾಗ ಹಳದ ತಂದೆ ತಾಯಿನ ಬಿಟ್ಟು ಕುಡ್ಕಂತ ಅಡ್ಡಾಡಕ್ಕಾಗತ್ತೆ. ನಿಮ್ಮಲ್ಲಿ ಈ ಪ್ರಪಂಚದೊಳಗ 90% ಹುಡುಗರಿಗೆ ಲವ್ ಫೇಲರ್ ಆಗೈತಿ, ಇನ್ನು 10% ಮಾತ್ರ ಪ್ರೀತಿಸಿ ಮದುವೆ ಅದಾರ ಅದಾರ ಇಲ್ಲ ಅಂತ ನಾನು ಅನ್ನೋದಿಲ್ಲ.
ಯಾರು?
ಅದಕ್ಕೆ ಬೇಕಾದ್ರೆ ಇನ್ನೊಂದು ರೀಸನ್ ಕೊಳ್ಳನು.
ಏನ್ ಹೇಳು?
ಬಿಜಾಪುರ ಗೋಳಗುಮ್ಮಟ ಕಟ್ಟಿಸಿದವ ಯಾವ ಪುಣ್ಯಾತ್ಮ ಆತ?
ಯಾರು ಅವ್ರ ಕಟ್ಟ್ಯಾರ, ಗೌಂಡ್ಯಾರ ಕಟ್ಟಿರ್ತಾರ.
ಗೌಂಡ್ಯರ್ ಕಟ್ಟಿರ, ನೀವು ಅಕ್ಕಂಗ್ಯಾರ ಕಟ್ಟಿರಿ, ಯಾಕೆ ಮಾತಾಡ್ತೀರಲ್ಲಿ?
ಏ ಅಲ್ಲ ಅಲ್ಲ, ಪಾಗಲ್ ಪ್ರೇಮಿ ನಿನ್ನಂತ ಗಂಡ್ರ ಕಟ್ಟ.
ಹಾ, ಇಲ್ಲಿ ಬಂತ್ ನೋಡಿ ಬೀಜ ಮಾತು. ಅವರು ನನ್ನಂತ ಪ್ರೇಮಿನ ಕಟ್ಟ್ಯಾರ. ತಾಜ್ ಮಹಲ್ ಯಾರು ಕಟ್ಟ್ಯಾರಪ್ಪ?
ಅವನು ನಿನ್ನಂತ ಪಾಗಲ್ ಪ್ರೇಮಿನ ಕಟ್ಟ್ಯಾರ.
ಎಲ್ಲ ನಾವ ಗಂಡಸುರ ಕಟ್ಸಿದ್ರೆ ನೀವು ಹೆಂಗಸರ ಏನ್ ಕಟ್ಸಿರಲೇ? ಹೇಳ ನನಗ ಮಾವ, ನಂದು ಇಂಥದೈತಲ್ಲ ಅಥವಾ ತೋರ್ಸ್ ನನಗೆ ಇವತ್ತು.
ಹೌದಾ? ಅವರು ಸತ್ತ ಮ್ಯಾಗ ಗೋರಿ ಕಟ್ಸ್ಯಾರ ಕರೆ ಇಲ್ಲ. ನೀನು ನಿಗರ್ ಬೀಳು, ನಿಂದು ಕಟ್ಟಿಸ್ತೀನಿ ಗೋರಿ.
ಅಂದ್ರೆ ಏನಪ್ಪ, ನಾ ಸತ್ತ ಮೇಲೆ ಕಟ್ಸಕೇನಿ.
ಹೌದ್, ಮತ್ತೆ ಎಲ್ಲರೂ ಸತ್ತ ಮ್ಯಾಗ ಕಟ್ಸುದು.
ಲೇ ನಿಮ್ಮ ಮೋನು ಕರೆ ಸುಂದ್ರಿ, ನಂದು ಸತ್ತ ಮೇಲೆ ನೀನೇನು ಕಟ್ಸಲಿ ಗೋರಿನ? ಮೊದಲು ನಿಮ್ಮ ಮಾನ ಮರ್ಯಾದೆ ಮುಚ್ಕೊಳಕ್ ಪಾಯ್ಕಾನಿ ಕಟ್ಸ್ಕೊಡ್ರು ನಿಮ್ಮವ್ರು.
ನನ್ನ ಗೋರಿ ಕಟ್ಟಿಸ್ತಾಳಂತ. ಹೌದ್ರಿ ಅನ್ನೋರಿ. ಮುಂಜಾನೆ ಮಾಕಾಟ ರೋಡ್ ಹಿಡ್ಕೊಂಡ್ ಹೋಗ್ರಿ, ದಾರಿ ತುಂಬ ಯೋಗ ಉದ್ದುಗ ತಾವ ಕೂತಿರ್ತಾರ ಇವ್ರು. ಅವಳು ಪಟಪಟಿ ತಗೊಂಡ್ ನಮ್ಮ ಅವಸರದ ನಾವು ಹೋಗ್ಬೇಕು, ಪುಸುಕತೆ ಎದ್ದು ನಿಲ್ತಾವ. ಪಟಪಟಿ ತಗೊಂಡ್ ಅವಸರಕ್ಕೆ ನಾವು ಹೋಗ್ಬೇಕು, ಪುಸುಕತೆ ಎದ್ದು ನಿಲ್ತಾವ. ಇನ್ನು ನಮ್ಮೂರಾಗೂ ಆ ತಪ್ಪಿಲ್ರಿ. ಅದು ಅಳವಂಡಿ ರೋಡಿಗೆ, ಮೈನಳ್ಳಿ ರೋಡಿಗೆ. ಇವನು ಲೇ ಬರ್ರಿ ಅವಿ, ಇಲ್ಲಿ ಬಾ ಕುಂದ್ರ ಬಾ, ಇಲ್ಲಿ ಬಾ ಪುಟ್ಟಿ. ಅಲ್ಲೇ ಇವನ ಬಾ, ಚಂದ ಹೊಂಟೈತೆ ಹಂಗ ಬಾರ ಬಂಗಾರ. ಏ ನಿಮ್ಮೋರು ನಮ್ಮನ ಗೋರಿ ಏನು ಕಟ್ಟಿಸ್ತಿರ್ಲಿ? ನಿಮ್ಮ ಗೋರಿ ಕಟ್ಟಿಸ್ಕೊಳಕ, ನನ್ನ ಗೋರಿ ಕಟ್ಟಿಸ್ಬೇಡ, ನಿಮ್ಮ ಮಾನ ಮರ್ಯಾದೆ ಮುಚ್ಕೊಳಕ ಪೈಖಾನಿ ಕಟ್ಸ್ಕೊಡ್ರ ನಿಮ್ಮೋರು. ಹಾಗೆ ಎಲ್ಲಾರು ಹೆಣ್ಮಕ್ಳು ಒಂದಾಗ್ರಿ, ಬೆಂಗಳೂರಿಗೆ ಹೋಗ್ರಿ, ಸಿದ್ದಪ್ಪಜ್ಜನ ಕೈ ಮುಗಿದು ರಿಕ್ವೆಸ್ಟ್ ಮಾಡಿ ಕೇಳ್ರಿ.
ಯಾರಿಗೆ?
ಸಿದ್ದಪ್ಪಜ್ಜನಲ್ಲ, ಸಿದ್ದರಾಮಪ್ಪಜ್ಜ.
ಸಿದ್ದರಾಮ. ಹಾ, ಕುಡ್ಕ ಸೀದಾ ಮಾತಾಡೋ ನಿಷೇಧ.
ಅವ್ರಿಗೆ ಹೋಗಿ ಸಿದ್ದರಾಮಪ್ಪಜ್ಜ ಅಂದೆ ನಾನು.
ಮತ್ತ ಹಂಗಾರ ಒಳ್ಳ ಹೊಲ್ಲು ಬಾಯಿ ಆ ನಮನೆ ಕುಡ್ದಿ.
ಅವ್ರ ಹತ್ರ ಅದ ಅವ್ರಿಗೆ ಹೋಗಿ ಕೈ ಮುರಿದು, ನೋಡಪ್ಪ ಯಜ್ಜ, ಈಗ 2-3 ವರ್ಷ ಆತಪ್ಪ ಆಧಾರ್ ಕಾರ್ಡ್ ಫ್ರೀ ಮಾಡಿದಿ, ಈಗ ಎಲ್ಲಾ ಕಡೆಗೆ ಅಡ್ಡಾಡ್ ಟೂ ಮಾಡಿವಿ, ಈಗ ಆಧಾರ್ ಕಾರ್ಡ್ ಬಂದ್ ಮಾಡಿಸು, ಒಂದು ಹಳ್ಳಿಗೆ 15-20 ಪಾಯ್ಖಾನೆ ಕಟ್ಸ್ಕೊ, ನಾವು ಹೆಣ್ಮಕ್ಳು ನಮ್ಮ ಮರ್ಯಾದೆನಾರ ಮುಚ್ಕೊಂತೀವಿ ಅಂತ ಕೇಳ್ರಿ. ಯಾರು ಬೇಡ
ಇದನ್ನೆಲ್ಲ ನನ್ನ ಮುಂದೆ ನೀ ಯಾಕೆ ಹೇಳಕತ್ತಿ? ನಾ ಏನ್ MLA ಇದೀನಿ, MP ಇದೀನಿ?
ಅಲ್ಲ ಇವ್ರವಳು ನೀವಲ್ಲೇ ಈಗ ಹೆಣ್ಮಕ್ಳ ಸರ್ಕಾರ ಆಳಾಕತ್ತೀರಿ.
ಹೌದ್, ಮತ್ತ ನಿಮ್ಮ ಮಕ್ಕ ನೋಡಿ ಏನು ಕೊಡ್ತಾರ್ಲಿ?
ನಮ್ಮ ಮಕ್ಕಕ್ಕೆ ಏನ್ ಸಿಗ್ತೈತಲ್ಲಿ? ಯಾಕಂದ್ರ ಗಂಡು ಮಕ್ಕಳು ಮಕ ಗಂಡು ಬಿರ್ಸತ್ತೈತೆ ಅವ್ರಿಗೆ. ಅದಕ್ಕ ನಿಮ್ಮನ್ನ ಮುಂದೆ ಇಟ್ಟು ಬಿಟ್ಟಾರ ಅವ್ರು. ನಿಮ್ಮನ್ನ ಹಿಡ್ಕೊಂಬಿಟ್ರೆ ಮನಿ ಮಂದಿನ ಹಿಡ್ಕೊಂಡಂಗ ಅವ್ರ.
ಹೌದು, ಮತ್ತೆ ಹೆಣ್ಮಕ್ಳು ಅಂದ್ರೆ ಎದಕ್ಕ ಹೇಳೋದು ಗುರು? ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಇನ್ನು 2 ವರ್ಷ ಅಟ್ಟ ರಾಂಗ ಗುರು, ಆಮ್ಯಾಲ ಇವ್ರ ಡೌನ್ ಗುರು, ಡೌನ್. ಅದು ಕರೆನ ರೀ. ಈಗ ಇವ್ರದ ನಡಿತೈತಿ ಇವ್ರದ್ದು.
ಹೌದ್, ಸರ್ಕಾರ ನಮ್ ಕಡೆ ಐತಿ ಈಗ.
ಹೌದೌದು, ಅದು ಗರ್ವ ಲಕ್ಷದ 2000.
ಹಾ, ಮತ್ತೆ ಈ ಗೃಹಲಕ್ಷ್ಮಿ, ಅಯ್ಯೋ ಇದು ಕುಡ್ಕ ಗರ್ವ ಅಲ್ಲ, ಗೃಹಲಕ್ಷ್ಮಿ.
ಹಾ, ಅದು ಆಮೇಲೆ ಭಾಗ್ಯ ಲಕ್ಷ್ಮಿ ಸುವರ್ಣ.
ಹಾ, ಭಾಗ್ಯ ಲಕ್ಷ್ಮಿ.
ಹಾ, ಅದು 2000.
ಹಾ, ಇನ್ನೊಂದು ಮಾಡ್ತೀನಿ ಕುಡ್ಕ, ಬಸರಾದವ್ರಿಗೆ 6,000 ಐತಿ.
ಇದು ಇದು ಹಾ, ಯಾರು ಯಾರು
ಬಸರಾದವ್ರಿಗೆ 6,000.
ನೋಡ್ರಪ್ಪ, ಕೇಳಿದಿರ್ಯಾ? 6000 ಸಿಗತೈತಿ ಅಂತಂದು ಹೇಳಿ ಬಸ್ನಾಗ ಹೆಣ್ಣುಗಳು ಇವು. ಅವ್ರು ಕೇಳ್ರಿ ಅಣ್ತಮ್ಮಳ, ಬಸ್ಸುರು ಆಧಾರಿಂದ 6000, ಬಸ್ಸುರು ಮಾಡಿದವನಿಗೆ 10 ರೂಪಾಯಿ ಇಲ್ಲಿ ಇಲ್ಲಿ. ಕೇಳ್ರಿ, ಎಲ್ಲ ಗಂಡು ಮಕ್ಕಳು ಸೇರಿ ಮೋದಿ ಅಂಕಲ್ಗೆ ಒಂದು ಅರ್ಜಿ ಬರೆಯಣ್ರಿ.
ಹೋರ್ ಹೋರ್, ನೀವು ಹೋರಿ, ಕುಡ್ಕೊಂಡ್ ಜೊತೆ ಎಲ್ಲಾರು ಹೋರಿ, ಅರ್ಜಿ ಬರ್ರಿ.
ಹಾ, ಹೋಗ ಮಗ ಬರ್ರಿ. ಕಡ್ಡಾಯ. ಯಾಕ ನಾವು ಕಷ್ಟಪಟ್ಟಿರಂಗಿಲ್ಲ, ನಾವು ಬೆವ್ರು ಸುರ್ಸಿರಂಗಿಲ್ಲ. ಹಾ, ಆಕಿಗೆ 3000, ನಮಗೆ 3000 ಕೊಡ್ಬೇಕು. ಬರೀ ಒಟ್ಟು ಆಕಿಗೆ ಕೊಟ್ರೆ ನಮಗೂ ಇದು ಆಗಿರ್ತೈತ್ರಿ, ಮ್ಯಾಗಳ ಖರ್ಚು ಹೋಕತಿ. ನಿಮ್ಮ ಮೌನಲ್ಲಿ ಅದು ಇದು ಅದು ಇದು 6,000 ಅಂದೆಲ್ಲ ಬಸ್ರು ಅದ ರೀ.
ಹ್ಮ್.
ನೋಡಪ್ಪ ಹೆಂಗೈತೆ ಹೊಡ್ತಾ ಅಂತೀನಿ ಯಪ್ಪಿ. ಅದು ಇನ್ನೊಂದು ಐತಲ್ಲ, ಅದೇನದು?
ಇದು ಸಿ ಓಟ.
ಹ್ಞೂ, ಅಲ್ಲಿ ಇದು ಇನ್ನೊಂದು ಡೈಲಾಗ್ ಐತಲ್ಲ.
ಯಾವ್ದದು?
ಹೋಗ ನೀನು ಕುಣಿಯಾಗಿಟ್ಟು ಕೊಡಕಂತ ಬರ್ಲಿ ಉಂಡು ಬಂದೀವಿ. ಹೋಗ್ಲಿ ಬಿಡು, ಈ ಶಾನೆ ಕೆದೇರಿ ನೀವು 3-5 ವರ್ಷಕ್ಕ ಬಾ.
ಸಮಾಧಾನ ಇರ, ಅಟ್ಟ ಅವಸರ ನಿಷೇಧಾಗ ಇರಬೇಡ, ನಿಚ್ಚಳಿರು ಒಂದ್ ಸ್ವಲ್ಪ. ಯಾವಾಗ ಕೂಡ ನಿಷೇಧಾಗ ಇರ್ತೀನಿ, ಹೆಣ ಇರ್ತೀನಿ. ಒಂದ್ ಹೆಣ್ಣು ನೋಡಿ ಮದುವೆ ಆಗ ಸರಿ ಸರಿ ಬರ್ತೀರಿ ಅಟ್ಟ ಒಯ್ಕೋತ ಹೋಗ್ತೀನಿ.
ಯಾಕದ? ಇಲ್ಲಿ ಎಲ್ಲಿ? ಅಯ್ಯೋ ನೀನು ಕೊನೆಯಾಗಿಟ್ಟು ಕೊಡಕಂತ ಬರ್ಲಿ. ಅವಿ ನನಗೊಬ್ಬವಾಗ ನಿಲ್ಲಕ ನೆನೆಯಿಲ್ಲ ಅಂತ ನಾನಂತೇನಿ, ಇವನು ನನಗೆ ಮದುವೆ ಆಗಂತ. ಹೋಲ್ ಬಿಡು ಅವಿ.
ಮತ್ತೇನಿದು ಮಠ ಮಠ ಮಧ್ಯಾಹ್ನದಾಗ ಹಚ್ಚಿರ್ ಮೀದಗನಾಗಿರ್ತೀವಿ ನಾವು. ಹೇಳ ಮರ್ಯಾದೆ ಎಲ್ಲ ತೆಗಿಯಾಕತ್ತ ಬಿಟ್ಟಾನ.
ಎಣ್ಣಿನ
ನಾ ಹಾಡದ್ನಲ್ಲ, ನಾ ಸಣ್ಣಕ್ಕಿದ್ದಾಗ ಭಾಳ ಚಂದ ಇದ್ನಿ ಅಂತ, ಭಾಳ ಕೆಂಪಿದ್ನಿ ಅಂತ, ನನ್ ತುಟಿ ಅಂತ ತಂಡಿ ಅಂತಾರ ಇದು ಇವತ್ತ.
ಮತ್ ಈಗ ಯಾಕವಿ ಒಣಗಿದ ಮೀನ್ ಆದಂಗ ಆಗಿಯಲ್ಲ.
ಇವತ್ತಿಗೆ 18 ದಿನ ಆತಪ್ಪ ಬನಶಂಕರಾಗ ಎಳ್ನೀರು ಮಾರಿ ಮಾರಿ ಹಿಂಗಿದ್ದಕ್ಕೆ ಹಿಂಗ ಆಗ್ಬಿಟ್ಟು ದಿನ ಮಾಡಿ ಮಾಡಿ ಅಂದ್ರೆ ವ್ಯಾಪಾರ ಮಾಡಿ ಮಾಡಿ ಅಂದೆ. ನೀ ಏನ್ ಬೇರೆ ತಿಳ್ಕೊಳಕ್ ಹೋಗ್ಬೇಡಪ್ಪ.
ಬಂಗಾರ. ಹಾ ಹಾ
ಹಾ, ಅವಾಗ ನಮ್ಮ ಮನೆ ಬಾಜುದವ್ರು ಎಲ್ಲಾರು ಬರೋರಂತ.
ಎದಕ್ಕ?
ನಮ್ಮ ನನ್ನ ಎತ್ಕೊಳಕ ನಾ ಭಾಳ ಚಂದ ಇದ್ನಲ್ಲ, ಎಲ್ಲಾರು ಬರೋರು ನನ್ನ ಎತ್ಕೊಳ್ಳೋರಂತ.
ಬಾ.
ನಮ್ಮ ಅವ್ಗ ಅನ್ನೋರಂತ, ಅಯ್ಯಯ್ಯಕ್ಕ ನಿನ್ ಮಗಳು ಎಷ್ಟು ಚಂದ ಅದಾಳ, ಅಯ್ಯಯ್ಯಕ್ಕ ನಿನ್ ಮಗಳು ಎಷ್ಟು ಸುಂದರದಳ ಅನ್ನೋರಂತ.
ಅಯ್ಯಯ್ಯಯ್ಯ. ಯಾಕ?
ನಾ ಚಂದ ಇದ್ದಿದ್ದಕ್ಕ ಯಾಕಂದ್ರೆ ಏನ್ ಹೇಳ್ಬೇಕು? ನಮ್ಮವ್ವ ವಿಚಾರ ಮಾಡಿಲ್ಲಂತ, ನನ್ ಮಗಳು ಇಟ್ಟು ಸುಂದರವಾಗಿ ಹುಟ್ಟ್ಯಾಳ ಈಕೆ.
ಏನಂತ? ಯಾಕ? ಚಂದ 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 ಅನ್ಬೇಕು ನಮಗ.
ಹಾ, ಸುಂದರವಾಗಿ ಹುಟ್ಟ್ಯಾಳ, ಈಕಿಗೆ ಏನ್ ಹೆಸರು ಇಡ್ಲಿ ಅಂತ ವಿಚಾರ ಮಾಡಕತ್ತಿದ್ಲ.
ಎಲ್ಲಿ?
ಏ ತಾಡಿ ಹೇಳೋ ಮರ, ನಾ ಹೇಳೋತನಾರ. ಹೆಂಗೂ ಸುಂದರವಾಗಿ ಹುಟ್ಟಿದ್ನ್ಯಾ, ಸುಂದ್ರಿ ಅನ್ನೋ ಹೆಸರು ಈಕಿ ಪರ್ಫೆಕ್ಟ್ ಆಗ್ತೈತಂತೆ ಸುಂದ್ರಿ ಅಂತ ಇಟ್ಟಾರ.
ಏಯ್, ಈ ಬರೇ ಸುಂದ್ರಿ ಬೇಡ, ಒಟ್ಟ ಒಟ್ಟ ಮಾತಾಡ್ತೀಯಲ್ಲ ನೀನ್, ಅದಕ್ಕ ನಾನೊಂದು ವರ್ಡ್ ಸೇರ್ತೇನೆ, ಸುಮ್ಮನೆ ಇರೋ ಸುಂದ್ರಿ.
ಏನು ನಮ್ಮವನ ಮುಚ್ಕೊಂಡು ಹೋಗು ಸಾಕ್ ಬಾಯ್.
ಬಾ ಬಾ ಬಾ, ನಂಗ ಮುಚ್ಕೊಂಡು ಹೋಗ ಅಂದ್ಬಿಟ್ಟೆ.
ಹಾ
ಆಯ್ತು ಬಿಡು, ನಾ ತಕ್ಕೊಂಡೋಕಿನಂತ ನನ್ನ ಎಣ್ಣಿನ ಕಾಲೇ ತಂಬರ್ತೀನಿ, ನೀ ಮನೆಗೆ ಹೋಗಮ್ಮ.
ಹಾಕಿದ್ವು ಹೋಗ್ ಚಿನ್ನ, ಹೋಗ್ ಬಂಗಾರಿ.
ಹೋಗವಿ, ಹೋ ಬಂಗಾರ. ಏ ಹೋಗಲೇ, ನಿಮ್ಮ ಮೂರು ಕರೆ ಮಾರಿ ದುರ್ಗಿ ನಡಿ. ನಿಮ್ಮಪ್ಪ ನನ್ನ ಮಾವ, ನಿಮ್ಮವ್ವ ನನ್ನ ಅಕ್ಕ, ನೀ ಎಂದ ಬರೆದ ಹೇಳ ಸುಂದ್ರೆ. ನಿಮ್ಮವ್ವ ನನ್ನ ಅಕ್ಕ, ನಿಮ್ಮಪ್ಪ ನನ್ನ ಮಾವ, ನೀ ಎಂದ ಸಿಗದೆ ಹೇಳ ಸುಂದ್ರಿ. ನೀನಂದ್ರೆ ನನಗೆ ಜೀವ, ನಾನಂದ್ರೆ ನಿನಗೆ ಪ್ರಾಣ, ಕೊಡ್ತೇನೆ ನಿನಗೆ ಹೂವ ಸುಂದ್ರಿ.
ಸುಂದ್ರಿ
ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ.
ನಾ ನನ್ನ ಮ್ಯಾಗ ಎಂತ ಚಂದ ಹಾಡಾಡಕತ್ತನಂತ ನಾ ಡ್ಯಾನ್ಸ್ ಮಾಡಾಕತ್ತೀನಿ. ಲಾಸ್ಟಿಗೆ ನನಗ ಹೇಳೋದವ ಕರಿ ಸುಂದ್ರಿ ಅಂತ. ನಾಟ್ ಕರ್ರಾಗದೀನಿ ಹೂವ ಇದೆಲ್ಲ ಬೆಳಕು ಅವನ ನೋಡ್ರಿ. ಹೋಗ ನಿಮ್ಮೋನ್ ಕರಿ ಮರಿ ದುರ್ಗ, ನನಗ ದುರ್ಗಿ ಅಂತ ಯಾವ ಮಗನ ಇಟ್ಟು ನಿಗರಾಡಿ ಮಾತಾಡಿಯಲ್ಲ. ನಿನ್ನ ಸೊಕ್ಕ ಇಳಿಸ್ಲಿಕ್ಕಂದ್ರ ಕೇಳ, ನಿನ್ನ ಕೈ ಹಿಡಿದು ನನ್ನ ಎಳ್ಳೀರ್ ಇಡೀ ಬನಶಂಕರಿ ತುಂಬ ಮಾರ್ಸಕ್ ಹಾಸ್ಲಿಲ್ಲ, ನನ್ನ ಹೆಸರು ಸುಂದ್ರಿನ ಅಲ್ಲ.